ಕೇಳ್ರಿ, ಒಂದ್ ನಿಮಿಷ ನಂದ್ ಕೇಳ್ರಿ. ನಾ ಒಂದ್ ಒಂದ್ ನಿಮಿಷ ಕೇಳ್ರಿ, ನಾ ಹೇಳೋದ್ರ ಕೇಳ ಸುನಿಲ್, ನಾ ಹೇಳೋದ್ ಕೇಳ ಒಂದ್ ನಿಮಿಷ. ನೀವು ಇವ್ರು
ರಾಯಭಾಗ ತಾಲೂಕಿನ ಅಳಗವಾಡಿ ಗ್ರಾಮದಲ್ಲಿ ವಿವಿಧ ವಸತಿ ಯೋಜನೆ ಅಡಿ ಫಲಾನುಭವಿಗಳಿಗೆ ಹಕ್ಕುಪತ್ರ ವಿತರಣೆ ಮಾಡಿದ ಶಾಸಕ ತಮ್ಮಣ್ಣವರ್. ಕರ್ನಾಟಕ ರಾಜ್ಯ ಸರ್ಕಾರದ ಬಸವ ವಸತಿ ಯೋಜನೆಯಡಿ ಇನ್ನೂರ ಅರವತ್ತೊಂದು ಮನೆಗಳು ಹಾಗೂ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಯೋಜನೆಯಡಿ ಮೂವತ್ತು ಮನೆಗಳು ಅವಶ್ಯ ಇರುವ ಒಟ್ಟು ಇನ್ನೂರ ತೊಂಬತ್ತೊಂದು ಮನೆಗಳ ಪೈಕಿ ತೊಂಬತ್ತು ಮನೆಗಳ ಮಂಜೂರಾತಿ ಆದೇಶ ಪತ್ರಗಳನ್ನು ಕುಡಚಿ ಶಾಸಕ ಮಹೇಂದ್ರ ತಮ್ಮಣ್ಣವರ್ ಫಲಾನುಭವಿಗಳಿಗೆ ಇವತ್ತು ಹಸ್ತಾಂತರಿಸಿದರು. ಹಾಗೂ ಇನ್ನುಳಿದ ಮನೆಗಳನ್ನು ಅತಿ ಶೀಘ್ರದಲ್ಲೇ ಎಲ್ಲಾ ಫಲಾನುಭವಿಗಳಿಗೆ ಮಂಜೂರಾತಿ ಆದೇಶ ಪತ್ರಗಳನ್ನು ನೀಡುವುದಾಗಿ ಈ ಸಂದರ್ಭದಲ್ಲಿ ಭರವಸೆ ನೀಡಿದರು.
ಕೇಳ್ರಿ, ಒಂದ್ ನಿಮಿಷ ನಂದ್ ಕೇಳ್ರಿ. ನಾ ಒಂದ್ ಒಂದ್ ನಿಮಿಷ ಕೇಳ್ರಿ, ನಾ ಹೇಳೋದ್ರ ಕೇಳ ಸುನಿಲ್, ನಾ ಹೇಳೋದ್ ಕೇಳ ಒಂದ್ ನಿಮಿಷ. ನೀವು ಇವ್ರು ನನ್ ಗಮನಕ್ ಬಂದಿಲ್ಲ, ಅದನ್ನ ಗಮನಿಸಿ ಎಲ್ಲರಿಗೂ ನಾ ಕೊಡಿಸುವಂತ ವ್ಯವಸ್ಥೆ ಮಾಡ್ತಾನ ಅಂತ ಹೇಳ್ಯಾರ. ಮುಗೀತ ಅಲ್ಲಲ್ಲ.
ತೊಂಬತ್ತೊಂದು ಮನಿ ಕೊಟ್ಟಾರು, ಅಟ್ಟ ಕೊಡತ್ತಾರ ಅಂತ ಹೇಳಿದೆಲ್ಲೋ. ನಾ ಏನ್ ಹೇಳಿನು, ನನ್ನ ಗಮನಕ್ಕಿಲ್ಲ, ಅದೇನೈತಿ ನೀ ಕೇಳುವಂತ ಅದಕ್ಕೆ ಅದನ್ನು ಅದ ಆದಷ್ಟು ಜಲ್ದಿ ನಾ ಸುದ್ದಿ ಮಾಡಿ ಕೊಡ್ತೀನಿ.
ನಂತರ ಇತ್ತೀಚೆಗೆ ಉದ್ಘಾಟನೆಗೊಂಡ ಗ್ರಾಮ ಪಂಚಾಯತ್ ಸಭಾಭವನವನ್ನು ವೀಕ್ಷಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ವರದಿ professor Rajashekhar Shegunasi, P N media news, Belagavi.